Bangalore ಇನ ಕೆಂಗೇರಿ ಉಪನಗರದ nagadevanahalli ಶ್ರೀ ಕ್ಷೇತ್ರ annpoorneshwari ದೇವಾಲಯದಲ್ಲಿ ಇಂದು ಎಳ್ಳು ಅಮವಾಸ್ಯೆಯ ವಿಶೇಷ ಪೂಜೆಯನ್ನ ಕಾಲಭೈರವೇಶ್ವರನಿಗೆ ನೆರವೇರಿಸಲಾಯಿತು.
स्नानानन्तरं पुष्पोदकस्नानं समर्पयामि। प्रचोदयात्। ॐ वासो भवस्व दिव्याय जन्मने। ॐ अघोरेभ्यो तघोरेभ्यो घोरघोरतरेभ्यः खचन्द्रानुरञ्जिनीं हरिद्रोदकस्नानं समर्पयामि। भेरुधः पारयिष्णवः पुष्पोदकस्नानं समर्पयामि।
ಶ್ರೀ ಕ್ಷೇತ್ರ nagadevanahalli annpoorneshwari ದೇವಸ್ಥಾನದ ಆಡಳಿತ ಮಂಡಳಿ ನಿರಂತರವಾಗಿ ವಿವಿಧ ಧರ್ಮ ಕಾರ್ಯಗಳನ್ನ ಮಾಡುತ್ತಾ ಅನ್ನದಾನೋತ್ಸವವನ್ನು ದಶಕಗಳಿಂದಲೂ ಮಾಡುತ್ತಾ ಬರುತ್ತಿದ್ದಾರೆ. ಶ್ರೀ ಕ್ಷೇತ್ರವು ಧಾರ್ಮಿಕ ಕಾರ್ಯಗಳ ಜೊತೆಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿಯೂ ಸೇವೆ ಮಾಡುತ್ತಿದೆ. ಪ್ರತಿದಿನವೂ ಶ್ರೀ ಕ್ಷೇತ್ರದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಿರಂತರವಾಗಿ ನಡೆಯುತ್ತಿರುತ್ತವೆ. ಶ್ರೀ ಕ್ಷೇತ್ರದಲ್ಲಿ ಈಗ annpoorneshwari ದೇವಿಯ ಜೊತೆಗೆ ಈಶ್ವರ, ganesha, subramanya ರನ್ನು ಒಳಗೊಂಡಂತೆ ನೂತನವಾಗಿ ಕಾಲಭೈರವೇಶ್ವರನನ್ನು ಪ್ರತಿಷ್ಠಾಪಿಸಿ ಇನ್ನು ಹಲವಾರು ರೀತಿಯ ವಿಶೇಷ ಸೇವೆಯನ್ನ ಭಕ್ತರು ಅವರ ಸಂಕಷ್ಟಗಳನ್ನ ದೂರ ಮಾಡಿಕೊಳ್ಳಲು ಭಕ್ತರಿಗಾಗಿ ನೀಡಲಾಗುತ್ತಿದೆ.
काशिकापुराधिनाथ कालभैरवं भजे, कालभैरवं भजे।
ನಾನು ಬಿ ಕೃಷ್ಣಮೂರ್ತಿ, ಈ annpoorneshwari ದೇವಸ್ಥಾನ ಚಾರಿಟಬಲ್ ಟ್ರಸ್ಟ್ನ ವ್ಯವಸ್ಥಾಪಕ ಧರ್ಮದರ್ಶಿ. ಸನ್ಮಾನ್ಯ ಭಕ್ತ ಮಹಾಶಯರೇ, ಈ ದೇವಸ್ಥಾನವು ಎರಡು ಸಾವಿರದ ಆರರಿಂದ ಆರರಲ್ಲಿ ಭೂಮಿ ಪೂಜೆಯಾಗಿ ಎರಡು ಸಾವಿರದ ಏಳು ಜೂನ್ ಐದನೇ ತಾರೀಕು ಶ್ರೀ ಕ್ಷೇತ್ರ ಹೊರನಾಡು annpoorneshwari ದೇವಸ್ಥಾನದ ಧರ್ಮಕರ್ತರು ಆಗಿರ್ತಕ್ಕಂಥ ಡಾಕ್ಟರ್ ಜಿ ಭೀಮೇಶ್ವರ ಜೋಶಿ ಅವರ ಧರ್ಮ ಪತ್ನಿ ದಂಪತಿಗಳಿಂದ ಪ್ರತಿಷ್ಠಾಪನೆಗೊಂಡಿದ್ದು. ಇಲ್ಲಿ ವಿಶೇಷವಾಗಿ ಈ ಕ್ಷೇತ್ರ ಪಾರ್ವತಿ ಪರಮೇಶ್ವರವರ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಮಾ ಜಗನ್ಮಾತೆ annpoorneshwari, ಎಡಗಡೆ ಇರ್ತಕ್ಕಂಥ ಈಶ್ವರ, ಮತ್ತು ಹಿಂದೆ ಹಿಂಭಾಗದಲ್ಲಿ ಗಣಪತಿ ಮತ್ತು subramanya, ಹಾಗೆ ಒಂದು ಕಾಲಭೈರವ ಸನ್ನಿಧಿಯನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಎಲ್ಲ ಟ್ರಸ್ಟಿನ ಅಧ್ಯಕ್ಷರ ಸಮೇತ ನಾವೊಂದು ತೀರ್ಮಾನಕ್ಕೆ ತಗೊಂಡು ಮಾಡೋಣ ಅಂತ ಹೇಳಿ ಮಾಡಿದ್ವಿ. ಈ ಒಂದು ಮಾ ದೇವಸ್ಥಾನವನ್ನು ಎರಡು ಕಾಲಭೈರವನ್ನು ನಮ್ಮ ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀ ಶ್ರೀ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರು ಪ್ರತಿಷ್ಠಾಪನೆ ಪಟ್ಟರು. ಈ ಕಾಲಭೈರವದನ ಪ್ರತಿಷ್ಠಾಪನೆ ಫೆಬ್ರವರಿ ತಿಂಗಳು ಎರಡು ಸಾವಿರ ಇಪ್ಪತ್ತೈದರಂದು ಆಗಿರೋದು. ಸೊ ಈ ದೇವಸ್ಥಾನದಲ್ಲಿ ಕಾಲಭೈರವನ ಸನ್ನಿಧಿ ಆದ ನಂತರ ಪ್ರತಿ ತಿಂಗಳ ವಿಶೇಷವಾಗಿರ್ತಕ್ಕಂಥ ಅಮಾವಾಸ್ಯೆಯಂದು ವಿಶೇಷವಾಗಿ ಕಾಲಭೈರವನಿಗೆ ಅಭಿಷೇಕ, ಎಲ್ಲ ಸರ್ವ ಭಕ್ತರಿಗೂ ಒಂದು ಕಳಸ ಪೂಜೆ, ಸರ್ವ ಭಕ್ತರೆಲ್ಲರಿಗೂ ಸಂಕಲ್ಪ, ಮತ್ತು ಕಾಲಭೈರವನ ಹೋಮ, ಅದಾದ ನಂತರ ಅಷ್ಟಬಲಿ ದಿಗ್ಬಲಿ ಪೂಜೆ ಏನೋ ದೇವಸ್ಥಾನದ ಸುತ್ತ ಮಾಡಿ ಎಲ್ಲ ಬ ಸರ್ವ ಭಕ್ತರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಾವೊಂದು ಮನಗಂಡು ಎಲ್ಲ ಟ್ರಸ್ಟಿನ ಪದಾಧಿಕಾರಿಗಳು ಒಂದು ವಿಜೃಂಭಣೆಯಾಗಿ ಕಾರ್ಯಕ್ರಮ ನಡೀತದೆ. ತಾವುಗಳು ಬನ್ನಿ, ಕಾಲಭೈರವನ ಕೃಪೆಗೆ ಪಾತ್ರರಾಗಿ ಅಂತ ಹೇಳಿ ತಮ್ಮಲ್ಲಿ ವಿನಮ್ರತೆಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಆಸ್ತಿಕ ಬಂಧು ಭಗಿನಿಯರೇ, ನಾನು ಈ ದೇವಸ್ಥಾನದ ಖಜಾಂಚಿಯಾಗಿದ್ದೇನೆ. ನನ್ನ ಹೆಸರು ನಲ್ಲಳ್ಳಿ ಪುಟ್ಟಸ್ವಾಮಿ ಅಂತೇಳಿ. ಎಳ್ಳು ಅಮಾವಾಸ್ಯೆ ಬಹಳ ಪವಿತ್ರವಾಗಿರ್ತಕ್ಕಂಥ ದಿನ. ಎಳ್ಳು ಬತ್ತಿಯನ್ನು ಹಚ್ಚತಕ್ಕಂಥ ಮಹಿಳೆಯರಿಗೆ ಇವತ್ತು ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಒಂದು ಶುಭ ದಿನ. ಏನು ಶನೀಶ್ವರ ಸ್ವಾಮಿಗೆ ಯಾರು ಎಳ್ಳು ಬತ್ತಿಯನ್ನು ಹಚ್ಚಿ ಬೆಳಕನ್ನು ಬೆಳಗ್ತಾರೋ ಅವರಿಗೆ ತುಂಬ ಒಳ್ಳೆಯದಾಗುತ್ತೆ, ಅವರ ಮನೆ ತುಂಬ ಬೆಳಕಾಗಿ ಬಾಳ್ತದೆ ಅಂತಕ್ಕಂಥ ಪ್ರತೀತಿ ಇದೆ. ಈ ಕಾಲ ಭೈರವ ಅಂದ್ರೆ ಏನು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಕಾಲ ಅಂದರೆ ಸಮಯ ಅಂತೇಳಿ, ಬೈ ಅಂತ ಅಂದರೆ ಭಯ, ರವ ಅಂತ ಅಂದರೆ ಆ ಭಯವನ್ನು ನಿವಾರಣೆ ಮಾಡ್ತಕ್ಕಂಥವನು ಕಾಲಭೈರವ ಅಂತೇಳಿ ಕರೀತಾರೆ. ಇದರ ಅರ್ಥ ಇಷ್ಟನೇ, ನಮ್ಮಲ್ಲಿರ್ತಕ್ಕಂಥ ಸಮಯವನ್ನು ಮುಂದೂಡ್ತಾನೆ, ನಮಗೆ ವಯಸ್ಸು ಅಂತಕ್ಕಂಥದ್ದು ಆಗ್ತದೆ, ಅದ್ರ ಜೊತೆ ಜೊತೆಯಲ್ಲೇ ನಮಗೆ ನಮ್ಮಲ್ಲಿರ್ತಕ್ಕಂಥ ಕ್ಲೈಬ್ಯವನ್ನು, ಭಯವನ್ನು ಏನೇನಿದೆ ಎಲ್ಲವನ್ನ ದೂರ ಮಾಡ್ತಕ್ಕಂಥ ವ್ಯಕ್ತಿ ಕಾಲಭೈರವೇಶ್ವರ. ಈ ಕಾಲಭೈರವನ ಗುರುಗಳು ಯಾರಪ್ಪ ಅಂದರೆ ಶನಿ ಮಹಾರಾಜರು. ಆ ಶನಿ ಮಹಾರಾಜರು ಅವರನ್ನು ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾರೆ, ನೀನು ಪ್ರತಿ ಸಂದರ್ಭದಲ್ಲೂ ಸಹ ನನಗೆ ಎಳ್ಳು ಬತ್ತಿಯನ್ನು ಹಚ್ಚಿ ಎಳ್ಳು ಎಣ್ಣೆಯನ್ನು ಬಿಟ್ಟು ನನಗೆ ಬೆಳಕನ್ನು ನೀನು ಕೊಡೋದೇ ಆದರೆ ನಿನ್ನ ಭಕ್ತರನ್ನು ನಾನು ಸಂಪೂರ್ಣವಾಗಿ ಕಾಪಾಡ್ತೀನಿ.
ನಿನ್ನ ಬೆಳಕನ್ನು ಕೊಡ್ತಕ್ಕಂಥ ನಿಮ್ಮ ಭಕ್ತರ ಮನೆಯನ್ನು ನಾನು ಬೆಳಗ್ತೀನಿ ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾರೆ. ಅದೇ ರೀತಿ ಇವತ್ತು ಎಳ್ಳು ಅಮಾವಾಸ್ಯೆ ಅಂತಕ್ಕಂಥದ್ದು ಬಹಳ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ದಿನ. ಎಲ್ಲ ಮಹಿಳೆಯರು ಭಾವ ಭಕ್ತಿಯಿಂದ ಶ್ರದ್ಧೆಯಿಂದ ನಿಮ್ಮ ನಿಮ್ಮ ಮನೆಯಲ್ಲಿ ಹತ್ತಿರವಿರ್ತಕ್ಕಂಥ ದೇವಸ್ಥಾನದಲ್ಲಿ ನೀವು ಎಳ್ಳು ಬತ್ತಿಯನ್ನು ಹಚ್ಚಿ ಭಗವಂತನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗೆ ಶುಭವಾಗಲಿ, ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. ನಮ್ಮ ದೇವಸ್ಥಾನದ ಕಾರ್ಯಕಾರಿ ಸಮಿತಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಬಹಳ ಪ್ರೀತಿಯಿಂದ ಗೌರವದಿಂದ ನಿಮ್ಮನ್ನು ಆಹ್ವಾನಿಸ್ತಾ ಸ್ವಾಗತಿಸ್ತಾ ನಿಮಗೆ ಶುಭವನ್ನು ಈ ಸಂದರ್ಭದಲ್ಲಿ ಕೋರ್ತೀವಿ. ಎಲ್ಲ ಬಂದಿರತಕ್ಕಂಥ ಭಕ್ತಾದಿಗಳು ಹೋಮಾದಿಗಳನ್ನು ಮುಗಿಸಿ ಪ್ರಸಾದವನ್ನು ಸ್ವೀಕರಿಸಿ ತದನಂತರ ನೀವು ವಿರಮಿಸಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ. ಸರ್ವಜನ ಸುಖಿನೋ ಭವಂತು.
ಚಂದ್ರಾನುರಂಜಿನೀಂ ಹರಿದ್ರೋದಕಸ್ನಾನಂ ಸಮರ್ಪಯಾಮಿ. ಧೀರುಧಃ ಪಾರಯಿಷ್ಣವಃ ಪುಷ್ಪೋದಕಸ್ನಾನಂ ಸಮರ್ಪಯಾಮಿ. ಮಾತರಃ ತಸ್ಮಾರಂಗಮಾಮವೋ ಯಸ್ಯ ಕ್ಷಯಾಯ ದಧಿಸ್ನಾನಂ ಸಮರ್ಪಯಾಮಿ. ದಧಿಸ್ನಾನಾನಿರ್ಯಾ ಅಫಲ ಅಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತಾೇ ಕೃತಪುಣ್ಯಾನಾಂ ಭಕ್ತಾನಾಂ ಶ್ರೀಸೂಕ್ತಂ ಜಪೇತ್. ಸರಸಿಜನಿಲಯೇ ಸರೋಜಹಸ್ತೆ ಧವಲತರಾಂಶುಕ ಗಂಧಮಾಲ್ಯಶೋಭೆ ಸ್ವರ್ಣಪೀಠಂ ಕಲ್ಪಯಾಮಿ ನಮಃ ಸ್ವಾಹಾ. ತನ್ನೋ ಕಾಲಭೈರವಃ ಪ್ರಚೋದಯಾತ್ ಸ್ವಾಹಾ. ಬ್ರಹ್ಮಾ ಋಷಿಃ ಗಾಯತ್ರಿ ಭೂತನಾಶನಕರಂ ವಂದೇ ಮಹಾಭೈರವಂ ಸಮರ್ಪಯಾಮಿ. ಓಂ ಕಾಲಭೈರವಾಯ ಓಂ ಫಟ್ ಸ್ವಾಹಾ. ಓಂ ಕಾಲಭೈರವಾಯ ಫಟ್ ಸ್ವಾಹಾ. ಓಂ ಕಾಲಭೈರವಾಯ ಫಟ್ ಸ್ವಾಹಾ. ಓಂ ಕಾಲ.
ಶ್ರೀ ಮಾತಾ annpoorneshwari ಹಾಗೂ ಕಾಲಭೈರವೇಶ್ವರನ ಆರಾಧಕರು ಹಾಗೂ ಶ್ರೀ ಕ್ಷೇತ್ರದ ಭಕ್ತರು ವಿಶೇಷ ಪೂಜಾ ಕೈಂಕರ್ಯಗಳನ್ನ ಕೈಗೊಳ್ಳುವವರು ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿಯವರನ್ನ ಸಂಪರ್ಕಿಸಬಹುದು. ನಿಮ್ಮ ಒಂದು ಸಂಕಲ್ಪ ನಿಮ್ಮೆಲ್ಲರ ಸಂಕಷ್ಟಗಳನ್ನ ದೂರ ಮಾಡುತ್ತದೆ. ಶ್ರೀ ಕ್ಷೇತ್ರದಲ್ಲಿ ಹೋಮ ಮಾಡಿಸಲು ಕೂಡ ವ್ಯವಸ್ಥೆ ಮಾಡಲಾಗಿದೆ. ವಿಶೇಷ ದಿನಗಳಲ್ಲಿ ಸೇವೆ ಮಾಡಲು ಇಚ್ಛಿಸುವವರು ಮುಂಗಡವಾಗಿ ಈ ನಂಬರ್ಗೆ ಸಂಪರ್ಕಿಸಿ ಬುಕ್ ಮಾಡಬಹುದು. ನೀವು ಕರೆ ಮಾಡಬೇಕಾದ ಸಂಖ್ಯೆ ಒಂಬತ್ತು ಮೂರು ನಾಲ್ಕು ಎರಡು ಮೂರು ಎರಡು ಸೊನ್ನೆ ಎಂಟು ಸೊನ್ನೆ ಸೊನ್ನೆ. ಈ ನಂಬರ್ಗೆ ಕರೆ ಮಾಡಬಹುದು.